ನಮಸ್ಕಾರ ವೀಕ್ಷಕರೇ, neethu vanajakshi ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಬಿಗ್ ಬಾಸ್ 10ನೇ ಸೀಸನ್ನಲ್ಲಿ ಸಖತ್ ಫೇಮಸ್ ಆಗಿರೋರು ಇವರು. ಒಬ್ಬ ಯಶಸ್ವಿ ಉದ್ಯಮಿ ಹಾಗೂ ಟ್ಯಾಟೂ ಆರ್ಟಿಸ್ಟ್. ಬಿಗ್ ಬಾಸ್ ಮನೆಯಲ್ಲಿ 7 ವಾರಗಳು ಕಳೆದ ನೀತು ಅವರ ಕಿರುತೆರೆ ಪ್ರೇಕ್ಷಕರಿಗೆ ಹತ್ತಿರವಾಗಿತ್ತು. ಮಿಸ್ ಇಂಟರ್ನ್ಯಾಷನಲ್ ಕಿರೀಟ ತೊಟ್ಟ ಭಾರತದ ಮೊದಲ ಮಂಗಳಮುಖಿ ಎನ್ನುವ ಹೆಗ್ಗಳಿಕೆಗೆ ನೀತು ಪಾತ್ರರಾಗಿದ್ದಾರೆ. ಕಿರುತೆರೆ ಪ್ರೇಕ್ಷಕರ ಮೆಚ್ಚಿನ ನೀತು ಅವರನ್ನು ಒಂದಿಷ್ಟು ಜನ ಮಮ್ಮಿ ಮಮ್ಮಿ ಅಂತ ಕರೀತಾರೆ. ಹೀಗಾಗಿ ಅವರಿಗೆ ಮಕ್ಕಳಿದ್ದಾರ ಎನ್ನುವ ಪ್ರಶ್ನೆ ಕಾಡ್ತಾ ಇದೆ. ಈ ಬಗ್ಗೆ ಸ್ವತಃ neethu vanajakshi ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಹೌದು, ನೀತು ಅವರು ಸಂದರ್ಶನದಲ್ಲಿ ಮಾತನಾಡಿದಾಗ ನಮ್ಮ ಸಮುದಾಯದಲ್ಲಿ ಮನೆ ಬಿಟ್ಟು ಓಡ್ ಬಂದಿರುತ್ತಾರೆ, ಅವರಿಗೆ ಗೊತ್ತಿರೋದಿಲ್ಲ ಹೇಗೆ ಜೀವನ ಮಾಡಬೇಕು, ಹೇಗೆ ಬದುಕಬೇಕು ಅಂತ. ನಾವೆಲ್ಲ ಮೊದಲೇ ನಮ್ಮ ಸಮುದಾಯಕ್ಕೆ ಬಂದಿರುತ್ತೇವೆ. ಅಲ್ಲಿ ನಮಗೆ ಒಂದು ರೀತಿಯ ರೀತಿ ರಿವಾಜು ಹೇಳ್ಕೊಟ್ಟಿರ್ತಾರೆ. ಯಾರೇ ಬಂದರೂ ಅವ್ರಿಗೆ ಒಳ್ಳೆಯದನ್ನೇ ಹೇಳ್ಕೊಡ್ಬೇಕು ಎಂದು. ನಮ್ಮ ಗುರುಗಳು ಅಷ್ಟೇ ನಮಗೆ ಒಳ್ಳೆಯದನ್ನು ಹೇಳ್ಕೊಟ್ಟಿದ್ದಾರೆ. ಅವರಿಗೆ ನಾವು ನಮ್ಮ ಮಮ್ಮಿ ಅಂತಲೇ ಕರಿತೀವಿ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಒಬ್ಬ ತಾಯಿ ಏನು ಕೆಲಸ ಮಾಡುತ್ತಾಳೆ ಆ ಕೆಲಸ ನಾನು ಮಾಡುತ್ತಿದ್ದೇನೆ. ನಮ್ಮನ್ನು ಯಾರು ಅಮ್ಮ ಅಂತ ಕರೆಯುತ್ತಾರೋ ಅದು ಸಮುದಾಯದಲ್ಲಿ ಆಗುತ್ತದೆ. ದೊಡ್ಡವರು ಚಿಕ್ಕವರು ಅಂತ ಏನೂ ಇರೋದಿಲ್ಲ. ಯಾರು ಮೊದಲು ಸೇರಿರುತ್ತಾರೋ ಅವರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ, ಅವರಿಗೆ ಅನುಭವ ಜಾಸ್ತಿ ಇರುತ್ತೆ, ಜಾಸ್ತಿ ಮರ್ಯಾದೆಯನ್ನು ಕೊಡಬೇಕಾಗತ್ತೆ. ನನಗಿಂತ ಮುಂಚೆ ಬಂದವ್ರಿಗೆ ನಾನು ಎಂದಿಗೂ ಮರ್ಯಾದೆಯನ್ನು ಕೊಡುತ್ತೇನೆ. ಹೋದ ತಕ್ಷಣ ಗೌರವ ಕೊಡುತ್ತೇವೆ, ಅವರಿಂದ ಆಶೀರ್ವಾದವನ್ನು ಪಡೆಯುತ್ತೇವೆ. ಯಾಕೆಂದರೆ ಅವರು ನಮಗೆ ಒಳ್ಳೆಯದು ಹೇಳ್ಕೊಟ್ಟಿರುತ್ತಾರೆ. ಅಂದರೆ ಅವರು ನಮಗೆ ತಾಯಿಯ ಸ್ಥಾನದಲ್ಲಿ ನಿಂತು ನಾವೇನು ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ನಮಗೆ ತಿಳಿಸ್ಕೊಟ್ಟಿರುತ್ತಾರೆ. ಆದ ಕಾರಣ ನಾವು ಎಷ್ಟೇ ಬೆಳೆದ್ರೂ ನಮಗೆ ಹೇಳ್ಕೊಟ್ಟಿರುವ ಗುರುಗಳಿಗೆ ನಾವು ಮರ್ಯಾದೆಯನ್ನು ಕೊಡಲೇಬೇಕು. ಎಸ್, ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.